ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಹಕ್ಕಿ ಪಕ್ಷಿಗಳಿಗೆ ಕಾಳು ನೀರು ಹಾಕುವ ಕಾರ್ಯ ಕೈಗೊಂಡ ವನಸಿರಿ ತಂಡದ ಕಾರ್ಯ ಶ್ಲಾಘನೀಯ. ಚಲನಚಿತ್ರ ನಟ ವೀರೇಶ ನಟೇಕಲ್. ಸಿಂಧನೂರು ತಾಲೂಕಿನ ಗೋರೆಬಾಳ ಗ್ರಾಮದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಕಾರ್ಯಕ್ರಮವನ್ನು ಚಲನಚಿತ್ರ ನಟ ಹಾಗೂ ಇಂಡಿಯನ್ ಗ್ಯಾಸ್ ಮಾಲೀಕರಾದ ವೀರೇಶ ನಟೇಕಲ್ ಅವರು ಮಣ್ಣಿನ ಮಡಿಕೆಗಳಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ, ಗ್ರಾಮದ ಹಿರಿಯರು, ವನಸಿರಿ ಫೌಂಡೇಶನ್ನ ಸದಸ್ಯರು ಉಪಸ್ಥಿತರಿದ್ದರು.
ಎರಡು ಎರಡು ಐದು ತೆಗೆದ್ರಾಗ.
ಹಳೆದಾಗಿ ಹೋಗೈತೆ. ಬಿಡ್ರಿ, ಅರಿಶಿನ ಹಾಕ್ಬಿಡ್ರಿ. ಅಕ್ಕಿ ಕಾಳು ಹಾಕಿದ್ರ ಬದ್ನಿಕಾಯಿ ಐತೇನ್ರಿ?
ಅಣ್ಣ.
ಸರಿ, ಪಟ್ಟಿ ಕೊಡು.